ಚನ್ನಗಿರಿ ತಾಲೂಕು ಮೆದಿಕೆರೆ ಗ್ರಾಮದಲ್ಲಿ ಅಂಗನವಾಡಿಗೆ ನಿವೇಶನ ನೀಡಿದ ಭೂದಾನಿ ಕಕ್ಕರಗುಳ್ಳ ಸುಶೀಲಮ್ಮ ಕುಟುಂಬ ಮಾದರಿಯಾಗಿದ್ದಾರೆ ಎಂದು ಶಾಸಕ ಶಿವಗಂಗಾ ಬಸವರಾಜ್ ಹೇಳಿದರು. ಚನ್ನಗಿರಿ ತಾಲೂಕು ಮೆದಿಕೆರೆ ಗ್ರಾಮದಲ್ಲಿ 17 ಲಕ್ಷ ರೂಪಾಯಿಗಳ ವೆಚ್ಚದ ಅಂಗನವಾಡಿ ಕೊಠಡಿ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಸ್ವಂತ ಮನೆ ಇಲ್ಲದೆ ಇದ್ರೂ ಬೆಲೆ ಬಾಳುವ 1089 ಅಡಿ ಜಾಗವನ್ನ ಅಂಗನವಾಡಿ ಕೇಂದ್ರಕ್ಕೆ ತಾಯಿ ಕಕ್ಕರಗುಳ್ಳ ಸುಶೀಲಮ್ಮ ಹಾಗೂ ಮಗ ದ್ಯಾಮಪ್ಪರವರು ನೀಡಿದ್ದು ಅವರ ಸೇವೆ ಶ್ಲಾಘನೀಯ ಮತ್ತು ಮಾದರಿಯಾಗಿದೆ ಎಂದು, ಕೇವಲ ಒಂದು ಅಡಿ ಜಾಗಕ್ಕೆ ಹೊಡೆದು ಬಡಿದಾಡಿಕೊಳ್ಳುವ ಸಮಯದಲ್ಲಿ ಇಂತಹ ಭೂದಾನವನ್ನ ನೀಡಿದ ಕುಟುಂಬಕ್ಕೆ ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಚನ್ನಗಿರಿ ತಾಲೂಕು ಸಿಡಿಪಿಒ ನಿರ್ಮಲಾರವರು ಮಾತನಾಡಿ, ಗ್ರಾಮಾಂತರ ಪ್ರದೇಶದಲ್ಲಿ ಅಂಗನವಾಡಿ ಕೇಂದ್ರಗಳ ನಿವೇಶನಕ್ಕೆ ತುಂಬಾ ಸಮಸ್ಯೆಯಾಗಿದ್ದು, ಇಂತಹ ದಾನಿಗಳಿಂದ ಸುವ್ಯವಸ್ಥಿತವಾದಂತಹ ಅಂಗನವಾಡಿಗಳನ್ನು ತೆರೆದು ಅಲ್ಲಿನ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಯೋಜನೆಯ ಫಲವನ್ನು ನೀಡಲು ಅನುಕೂಲವಾಗಿದೆ. ಭೂದಾನ ನೀಡಿದ ಸುಶೀಲಮ್ಮ ಕುಟುಂಬಕ್ಕೆ ಇಲಾಖೆ ಪರವಾಗಿ ಧನ್ಯವಾದ. ಭೂದಾನವನ್ನ ನೀಡಿದ ಸುಶೀಲಮ್ಮ ಹಾಗೂ ಮಗ ದ್ಯಾಮಪ್ಪರವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಮೂಲ ಸೌಕರ್ಯವಿಲ್ಲದ ಚಿಕ್ಕದಾದ ಬಾಡಿಗೆ ಮನೆಯಲ್ಲಿ ಅಂಗನವಾಡಿ ನಡೆಸ್ತಾ ಇದ್ದಂತಹ ವೇಳೆ ನಾವು ಕೊಂಡಿರುವ ನಿವೇಶನವನ್ನ ನೀಡಲು ನಿರ್ಧರಿಸಿದ್ದು ನಿಜಕ್ಕೂ ನಮಗೆ ತೃಪ್ತಿ ತಂದಿದೆ ಎಂದು ಹೇಳಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ವರಪ್ಪ, ಸಿಡಿಪಿಒ ನಿರ್ಮೂಲ, ಗ್ರಾಮ ಪಂಚಾಯಿತಿ ಸದಸ್ಯ ಟಿಎಸ್ ರಂಗಸ್ವಾಮಿ, ಟಿಕೆ ಮಂಜಪ್ಪ, ರೇವಣಸಿದ್ದಪ್ಪ, ತಿಪ್ಪೇಸ್ವಾಮಿ, ಗಿರೀಶ್ ರಾಜಪ್ಪ ಉಪಸ್ಥಿತರಿದ್ದರು. News bureau, Channagiri.
ಸಣ್ಣ ಹುಡುಗಿತ್ತಿನಿಂದ ಬಾಡಿಗೆ ಮನೆ ಮಾಡೋರು ಮಕ್ಕಳಿಗೆ ಈಶ್ವರನ ಯಾರ್ಯಾರು ಜಾಗ ಕೊಡ್ತಿರ್ಲಿಲ್ಲ. ನೀವು ನಾನು ಒಂದೇನು ಯೋಚನೆ ಮಾಡಿದೆ ಮನ್ಕೊಂಡಾಗ, ನಾವೊಂದು ಹುಟ್ಟಿದೀವಿ ಅಂದಾಗ ಏನಾದರೂ ಒಳ್ಳೇದು ಮಾಡ್ಬೇಕಲ್ಲ ಮಕ್ಕಳಿಗೆ, ಯಾರಾದ್ರು ಯಾರಿಗೇ ಆಗಲಿ ಒಂದು ಒಳ್ಳೇದು ಮಾಡ್ಬೇಕಂತಂದೇಳಿ ಒಂದು ಜಾಗವನ್ನು ಅಮ್ಮ ಕೊಟ್ಟಿದ್ದ ಮತ್ತೆ ಕೊಂಡ್ಕೊಂಡು ರಿಪೋರ್ಟ್ ಮತ್ತೆ ದಾನ ಕೊಟ್ಟಿರೋದು.
ಅಂಗನವಾಡಿ ಕೇಂದ್ರ.
ಅಂಗನವಾಡಿ ಕೇಂದ್ರ ಸರ್.
ಹ್ಞೂ ಹ್ಞೂ
ಮಕ್ಕಳಿಗೆ ಒಳ್ಳೇದಾಗಬೇಕು.
ಈಗ ನಿಮಗೆ ಮನೆ ಇದೆಯಾ?
ಇಲ್ಲ ಸರ್, ನಿಮಗೆ ಕಟ್ಟಕ್ಕೆ ಸರ್, ಬೇಸ್ಮೆಂಟ್ ಹಾಕಿದ್ವಿ.
ನಿಮಗೆ ಮನೆಯಲ್ಲಿದ್ರು ಕೂಡ ಅಂಗನವಾಡಿಗೆ
ಬಾಡಿಗೆ ಮನೆಗೆ ಅದೀವಿ. ಬಾಡಿಗೆ ಮನೆಗೆ ಅಮ್ಮನದಿ ಸಂತಂದ್ರೆ ನಾವು ಬಾಡಿಗೆ ಅದೀವಿ. ಎಲ್ಲಿ ಮನೆನೂ ಖಾಲಿ ಮಾಡಕ್ಕೆ ಭಾರಿ ಒತ್ತಡ ಮಾಡ್ತಾನೆ ನಮಗೆ. ಮನೆ ಇಲ್ಲ, ನಾವು ಇರಕ್ಕೆ ಬೇಸ್ಮೆಂಟ್ ಮಾಡ್ಕೊಂಡ್ವಿ.
ಈಗ ಎಷ್ಟು ಮಕ್ಕಳು ಬರ್ತಿದ್ದಾರೆ?
ಹಾಂ ಸರ್.
ಅಂಗನವಾಡಿಗೆ ಎಷ್ಟು ಮಕ್ಕಳು ಬರ್ತಿದ್ದಾರೆ?
ಈಗ ಒಂದು 10 ಬರ್ತಾರೆ ಸರ್ ಈಗ. 10 ಜನ ಬರ್ತಾರೆ. ಮತ್ತೆ ನೆಕ್ಸ್ಟ್ ಬರ್ತೀವಂತ ಎಲ್ಲ ಕೇಳಿದ್ದಾರೆ. ಹೊಸದಾಗಿ ಕೂಡಲೇ ಕಳಿಸ್ತೀವಿ ಅಂತ ಒಂದು ಜನ ಬರ್ತಿದ್ದಾರೆ. ಕೂತ್ಕೊಂಡು ಮಕ್ಕಳಿಗೆ ಒಳ್ಳೇದಾಗಲಿ.
ನಿಮ್ಮ ಹೆಸರು?
ಒಂದು ಮನೆ ಗ್ರ್ಯಾಂಟ್ ಕೊಡ್ಬೇಕು.
ನಿಮ್ಮ ಹೆಸರು?
ದ್ಯಾಮಪ್ಪ ಅಂತ ಸರ್.
ಅಜ್ಜಿ?
ಸುಶೀಲಮ್ಮ ನಮ್ಮಮ್ಮ. ಇಬ್ಬರು ಮಕ್ಕಳು.
ಊರು?
ಹೆಸರು ಗಾಯತ್ರಮ್ಮ, ಚಿಂಚನ, ರಾಜೇಶ್ವರಿ ಮಕ್ಕಳು.
ಊರು?
ಇದೇ ಮೆದಿಕೆರೆ ಸರ್. ಫಸ್ಟ್ ಕಕ್ಕರೋಳ ಸರ್ ಇದ್ದದ್ದು.
ಹಾಂ ಹಾಂ
ಅಲ್ಲಿಂದ ಇಲ್ಲಿ ಬಂದು ನಮ್ಮಮ್ಮನ ಹುಟ್ಟಿದ್ದು ತೋರ್ ಮನೆ ಇದು. ನಾವು ಇಲ್ಲಿ ಬಂದು ಇದು ಮಾಡ್ಕೊಂಡಾಗ ಒಂದು ಹೆಸರು ನಮ್ಮಮ್ಮನ ಹೆಸರು ಹಾಕ್ಸ್ಬೇಕು, ನಮ್ಮಮ್ಮ ಹೆಸರು ಉಳಿಸ್ಬೇಕಂತ ನಾನು ಈ ಕೆಲಸ ಮಾಡಿದ್ದೀನಿ.
ಮೆದಿಕೆರೆ ಗ್ರಾಮ ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ನಮಗೆ ನಿವೇಶನ ಇರಲಿಲ್ಲ. ನಿವೇಶನ ಹುಡುಕ್ತಾ ಇರುವಾಗ ದಾನಿಗಳು ನಮಗೆ ಮುಂದೆ ಬಂದು ಕೊಡ್ತಾರೆ. ಅವ್ರ ಹೆಸರು ಸುಶೀಲಮ್ಮ, ಮಗನ ಹೆಸರು ದ್ಯಾಮಪ್ಪ ಅಂತ ಹೇಳ್ಬಿಟ್ಟು. ಸೊ ಅವ್ರು ಜಾಗ ಕೊಟ್ಟಿದ್ದಕ್ಕೆ ನಮಗೆ ಈ ಥರ ಒಳ್ಳೆಯ ಕಟ್ಟಡ ಕಟ್ಟಲಿಕ್ಕೆ ನಮಗೆ ಅನುಕೂಲ ಆಯಿತು. ಎಲ್ಲಿ ಅಂಗನವಾಡಿಗಳಿಗೆ ಜಾಗ ಇಲ್ವೋ ಅಲ್ಲಿ ಆ ಗ್ರಾಮದ ವ್ಯಾಪ್ತಿಯಲ್ಲಿ ನಮಗೆ ಈ ಥರ ಒಂದು ನಿವೇಶನ ಕೊಟ್ಟಲ್ಲಿ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣಕ್ಕೆ ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಇದು ಒಂದು ಒಳ್ಳೆಯ ಒಂದು ಏನು ಒಳ್ಳೆಯ ಒಂದು ಅವಕಾಶ ಅಂತ ಹೇಳ್ಬೋದು. ಈ ರೀತಿ ಎಲ್ಲಿ ಅಂಗನವಾಡಿಗಳಿಗಿಲ್ಲ ಜಾಗ ಕೊಡಬೇಕು ದಾನಿಗಳಾಗಿ, ಅವಾಗ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಇಷ್ಟು ಹೇಳ್ಬೋದು ಸರ್. ಏನು ಜಾಗ ಕೊಟ್ರಲ್ಲ, ಆ ಕೊಟ್ಟಂಥ ದಾನಿಗಳಿಗೆ ಇಲಾಖೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನಿರ್ಮಲಾ, CDPO, Channagiri.
Okay.
ಮೆದಿಕೆರೆ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ಅಂಗನವಾಡಿಗೆ ಈ ಊರಲ್ಲಿ ಜಾಗದ ವ್ಯವಸ್ಥೆ ಇಲ್ಲದ ಸಂದರ್ಭದಲ್ಲಿ ಊರಿನ ಗ್ರಾಮದ ಹಿರಿಯರಾದಂಥ ಸುಶೀಲಮ್ಮ ಸುಮಾರು 1089 ಅಡಿ ಜಾಗವನ್ನು ದಾನವಾಗಿ ಕೊಟ್ಟು ಇವತ್ತು ಒಂದು ಗ್ರಾಮಕ್ಕೆ ಮಾದರಿಯಾಗಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಚನ್ನಗಿರಿಯ ಮಹಾಜನತೆ ಪರವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮನೆ ಕಟ್ಟಕ್ಕೆ ಬರ್ತೀನಿ.